ಮುಂದೆ ಇದೆ ಸರ್.
ಸರ್, ಇದ್ರ ಇದ್ರೊಳಗೆ ಇದೆಯಾ?
ಇದು ಮೇಲೆಗಡೆ ಈ ತರ ಇದೆ,
ಇದು ಸಗಣಿ ರಾಡಿ ಸಾರಿಸಿದ್ರಿ ಇದು.
ಸಗಣಿ ಸಾರಿಸಿದ್ದಾರೆ ಮೇಲ್ಗಡೆ.
ಹಾಂ,
ಅಂದ್ರೆ ಒಳಗಡೆ ಏರ್ ಹೋಗ್ಬಾರ್ದು ಅಂತ.
ಏರ್ ಹೋಗ್ಬಾರ್ದು.
ಹಾ ಹಾ
ಒಟ್ಟು ಏರ್ ಹೋದಾಗ ಈಗ ಸರಿ ಮುಚ್ಚಿಡ್ಬೇಕು.
ಸರ್, ಈ ಸಗಣಿ ಸಾರಿಸಿ ಸಾರ್ಸಕ್ಕೆ ಇದ್ರ ಕೆಳಗೆ ಟಾರ್ಪಲ್ ಹಾಸಿದೀರಾ
ಇದನ್ನ ಈಗ ಹಿಂಗೆ ಕೊಡ್ತೀರಾ ಏನು ಕಟ್ ಮಾಡಿ ಎಲ್ಲ ಮೇವು ಪುಡಿ ಮಾಡ್ಕೊಡ್ತೀರಾ?
ಇಲ್ಲ ಸರ್, ನಾವು ಈಗ ಹಿಂಗೆ ಹಾಕಿದರೆ ದನ ತಿನ್ನುವಾಗ ಅರ್ಧಂಬರ್ಧ ವೇಸ್ಟ್ ಮಾಡಿಬಿಡ್ತೇವೆ.
ಹಾಂ,
ಅದಕ್ಕೋಸ್ಕರ ನಾವು ಚಾಪ್ ಮಿಷಿನಲ್ಲಿ ಚಾಪ್ ಮಾಡಿಸಿ ಪೌಡರ್ ಮಾಡಿ ಹಾಕ್ತೀವಿ.
ಒಣಗಿದ್ಮೇಲೆ ಇದನ್ನ ಚಾಪ್ ಕಟ್ರ್ ಹಾಕ್ತೀರಾ, ಮುಂಚೆ ಹಾಕಿರ್ತೀರಾ ಸರ್?
ಇಲ್ಲ ಸರ್, ಇದು ಮಳೆಗಾಲದಲ್ಲೇ ಸಿಗುತ್ತಲ್ಲ ಹೆಚ್ಚಾಗಿ. ಸಿಗುವಾಗ ನಾವು ಈ ಟೈಪ್ ಬನ್ನಿ ಒಟ್ಟು ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ.
ಹಾಂ, ಈ ಟೈಪ್ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ ನಮಗೆ. ಯಾವ ನಮಸ್ಕಾರ ಸರ್.
ಸರ್ ನಮಸ್ತೆ. ಎಲ್ಲ ಇದನ್ನ ಯಾವ ರೀತಿ ರೈತರು ತಮ್ಮ ತಮ್ಮ ಮನೆಗಳಲ್ಲಿ ಹಸುಗಳಿಗಾಗಿ, ಕುರಿಗಳಿಗೆ, ಮೇಕೆಗಳಿಗೆ ಯಾವ ರೀತಿ ತಯಾರು ಮಾಡಿಸ್ಕೋಬೋದು ಸರ್?
ನೋಡಿ ಸರ್, ಗೋವಿನ ಜೋಳ ಬಿತ್ತನೆ ಮಾಡಿದ ಅರವತ್ತರಿಂದ ಎಪ್ಪತ್ತು ದಿವಸ, ಹೆಚ್ಚು ಕಮ್ಮಿ ಎಪ್ಪತ್ತು ಅರವತ್ತರಿಂದ ಎಪ್ಪತ್ತೈದು ದಿವಸ ಮಟನು ಬರುತ್ತೆ.
ಹಾಂ. ಹ್ಞೂ
ಅದು ಹಾಲು ಗಾಳಿ ಇರ್ಬೇಕು ನೋಡ್ರಿ.
ಹ್ಞೂ
ಕಾಳು ಹೆಚ್ಚಿಗಿದಾಗ ಹಾಲು ಬರ್ತಾ ಇರ್ಬೇಕು.
ಕಾಳಲ್ಲಿ.
ಹಾಂ, ಕಾಳಲ್ಲಿ ಆ ಲೆವೆಲಲ್ಲಿ ಗೋವಿನ ಜೋಳದ ಮೇವು ಮಾಡೋದ್ರಿಂದ ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ
ಇದನ್ನು ಆವಾಗ ಕಟಾವು ಮಾಡಿ ನಾವು ಚಾಪ್ ಕಟ್ರಿಂದ ಪೀಸ್ ಮಾಡಿ ಈ ರೀತಿ ತೆಗ್ಗಿದ್ದಾವೆ, ಗುಂಡಿಯಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಈಗ ಹೊಸದಾಗಿ Silage ಬ್ಯಾಗ್ ಅಂತೇಳಿ ಬಂದಿದ್ದಾವೆ.
ನಿಜ.
ಬ್ಯಾಗ್ ಬ್ಯಾಗಲ್ಲಿ ತುಂಬಿ ನಾವು ಸ್ಟಾಕ್ ಮಾಡಿ ಇಟ್ಕೋಬೋದು.
ಹ್ಞೂ
ಇದನ್ನು ಯಾಕೆ ಮಾಡಬೇಕು ಅಂದರೆ ನಮಗೆ ಬ್ಯಾಸಿಗೆ ಟೈಮ್ದಲ್ಲಿ ಮೇವು ಸಿಗೋದಿಲ್ಲ, ಒಣ ಮೇವು ಅಷ್ಟೇ ಇರುತ್ತೆ.
ಹೌದು. ಹ್ಞೂ
ಅವು ಹಿಂಡೋ ದನಗಳಿಗೆ ಹಸಿ ಮೇವು ಹಾಕಿದರೆ ಚೆನ್ನಾಗಿ ಹಾಲು ಕೊಡ್ತಿರ್ತವೆ.
ಹ್ಞೂ
ಅದಕ್ಕೋಸ್ಕರ ಇದನ್ನು ನಾವು ಮಳೆಗಾಲ ಟೈಮಲ್ಲಿ ಮೇವು ಸಿಕ್ಕಾಗ ಈ ರೀತಿ ಮಾಡಿ ಸ್ಟಾಕಾಗಿ ಇಟ್ಕೊಂಡ್ರೆ ಬ್ಯಾಸಿಗೆ ಟೈಮಲ್ಲಿ ಹೈನುಗಾರಿಕೆಯನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು.
ಹ್ಞೂ ಹ್ಞೂ
ಹಿಂಡೋ ದನಕ್ಕೆ ಹಾಕೋದ್ರಿಂದ ಹಾಲು ಇಳುವರಿನೂ ಹೆಚ್ಚಾಗುತ್ತೆ, ಆಮ್ಯಾಗ ದನಗಳು ಆರೋಗ್ಯವಾಗಿರ್ತವೆ.
ಹ್ಞೂ
ಅದಕ್ಕೋಸ್ಕರ ಇದನ್ನು ರಸಮೇವನ್ನು ಮಳೆಗಾಲದಲ್ಲಿ ಮಾಡಿ ಇಟ್ಕೊಳ್ಳೋದು ಭಾಳ ಒಳ್ಳೆಯದು
ಸರ್? ಒಂದು ಕ್ವಿಂಟಲ್ ಮೇವು ಎಷ್ಟು ತಿಂಗಳ ಕಾಲ ಇಡಬೇಕು? ಆಮೇಲೆ ಅದು ಫಂಗಸ್ ಬರ್ಲಿಲ್ದಂಗೆ ಹೇಗೆ ತಡೆಗಟ್ಟಬೇಕು ಸರ್?
ಸರಿ. ಇದು ಮಾಡುವಾಗ ನಾವು ಭಾಳ ಎಚ್ಚರಿಕೆ ವಹಿಸ್ಬೇಕು.
ಹ್ಞೂ
ಏ ಅದರಲ್ಲಿ ಏರು ಹೋಗದಾಗೆ ಬ್ಯಾಗಲ್ಲಿ ಚೆನ್ನಾಗಿ ತುಳಿದು ಎಲ್ಲ ಏರನ್ನು ತೆಗೆದು ಬಾಯಿ ಕಟ್ಟಿ ಪೂರ ಗಾಳಿ ಹೋಗದಾಗೆ ಬಾಯಿ ಕಟ್ಟಿ ಕ್ಲೋಸ್ ಮಾಡಿ ಇಟ್ಟರೆ, ಒಂದು ಸಾರಿ ಕ್ಲೋಸ್ ಮಾಡಿದ ಮೇಲೆ ಮತ್ತೆ ಬಿಚ್ಚಬಾರ್ದು.
ಹ್ಞೂ ಹ್ಞೂ
ನೀವು ಎಷ್ಟು ಬೇಕಾದಷ್ಟು ದಿವಸ ಇಡ್ರಿ, ಏನೂ ಆಗಲ್ಲ ಅದು.
ಹ್ಞೂ
ಒಂದು ಸರಿ ಓಪನ್ ಮಾಡಿದ ಮೇಲೆ ಅದನ್ನ ಯೂಸ್ ಮಾಡ್ತಾ ಹೋಗ್ಬೇಕು ಹೋಗ್ಬೇಕು.
ಕ್ಲೋಸ್ ಮಾಡ್ತಾ ಹೋಗೋದು. ಮಿನಿಮಮ್ ಎಷ್ಟು ದಿನವರೆಗೂ ಬಿಚ್ಚಬಾರ್ದು ಸರ್ ಅದು?
ಮಿನಿಮಮ್ ಸರ್ ಅರವತ್ತರಿಂದ ಎಪ್ಪತ್ತು ದಿವಸವರೆಗೂ ಬಿಚ್ಚಿ ಬಿಡೋದು.
ಬಿಚ್ಚಬಾರ್ದು.
ಆಮೇಲೆ ಬೇಕಾದಾಗ ಕ್ಲೋಸ್ ಮಾಡ್ಬೋದು. ನಮಗೆ ಯಾವಾಗ ಮೇವು ಸ್ಟಾಕ್ ಆಗತ್ತೆ, ಕಡಿಮೆ ಆಗತ್ತೆ, ಆ ಟೈಮಲ್ಲಿ ಬಿಚ್ಚಿ ಹಸುಗಳಿಗೆ ಮೇಯಿಸ್ಬೋದು. ಒಂದು ಅದ್ರ ನಾವು ಮೂರು ತಿಂಗಳಿರಲಿ, ಆರು ತಿಂಗಳು, ಏಳು ತಿಂಗಳು ಮುಚ್ಚಿಟ್ರೆ ಏನೂ ಆಗಲ್ಲ ಅದು.
ಹ್ಞೂ
ಆದರೆ ಒಂದು ಸಾರಿ ಓಪನ್ ಮಾಡಿದ ಮೇಲೆ ಮೇಲಿಂದ ತಿನ್ನಿಸ್ತಾ ಹೋಗ್ಬೇಕು,
ಆದ್ರೆ ಸ್ಟಾಕ್ ಮಾಡಿದ್ರೆ ಆರು ತಿಂಗಳಾದ್ರೂ ಏನಾಗಲ್ಲ, ಬಿಚ್ಚಿದ್ರೆ ಎರಡೂವರೆ ತಿಂಗಳು ತನಕ ಯೂಸ್ ಮಾಡ್ಕೊಂಡು ಖಾಲಿ ಮಾಡ್ಬೋದು.
ಏನೂ ಆಗಲ್ಲ, ಖಾಲಿ ಮಾಡು.
ಸೊ ಏನು ಎಕ್ಸ್ಟ್ರಾ ಏನಾದರೂ ಅದರಲ್ಲಿ ಯೂಸ್ ಮಾಡ್ಬೋದಾ ಈಗ ಮೇವು ಜೊತೆಗೆ?
ನೋಡಿ ಸರ್, ಪೂರ ಮೇವು ಹಸಿಯಾಗಿತ್ತು ಚೆನ್ನಾಗಿತ್ತು ಅಂದರೆ ಏನು ಹಾಕೋದು ಅವಶ್ಯ ಇರೋದಿಲ್ಲ.
ಹ್ಞೂ
ಆಮೇಲೆ ಇವಾಗ ಕೆಲವೊಂದು ಟೈಮ್ ನೋಡ್ರಿ, ಲೇಬರ್ ಸಿಗ್ತಿರೋದಿಲ್ಲ, ಮಾಡೋದ್ರಾಗ ಇಲ್ಲ ಪವರ್ ಏನು ಸಪ್ಲೈ ಇರೋದಿಲ್ಲ, ನಮಗೆ ಮಿಷನ್ ಕೆಟ್ಟೋಯ್ತು. ಆ ಟೈಮಲ್ಲಿ ಸ್ವಲ್ಪ ಒಣಗಿದಂಗೆ ಆಗುತ್ತೆ ಮೇವು, ರೌದಿ ಎಲ್ಲ ಒಣಗಿದಂಗೆ ಆಗುತ್ತೆ. ಆ ಟೈಮಲ್ಲಿ ನಾವು ಅದಕ್ಕೆ ಸ್ವಲ್ಪ ಮಲಾಸಿಸ್ ಅಂದರೆ ಬೆಲ್ಲದ ನೀರು ಅಥವಾ ಉಪ್ಪು ಈ ಪ್ರಮಾಣ ಹಾಕಿ ಮಾಡಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಸೊ
ಪೂರ ಹಸಿ ಇದ್ದರೆ ಏನು ಹಾಕೋದು ಅವಶ್ಯ ಇಲ್ಲ.
ನಿಮ್ಮಲ್ಲಿ ಯಾವ ರೀತಿ ಇದೆ ಅದು ಪ್ರೋಸೆಸ್ ಯಾವ ರೀತಿ ಇದೆ?
ನಾವು ಅದು ಇದೇ ಮೇವಿಗೆ ಹೆಚ್ಚಾಗಿ ಏನು ಹಾಕಲ್ಲ ನಾವು.
ಹ್ಮ್
ಅಕಸ್ಮಾತಾಗಿ ಭಾಳ ಒಂದು ಸ್ವಲ್ಪ ಡ್ರೈ ಆದಂಗೆ ಆಯ್ತಂದ್ರೆ ಅದಕ್ಕೆ ಮಲಾಸಿಸ್ ಅಂತ ಯೂಸ್ ಮಾಡ್ತೀವಿ ನಾವು, ಬೆ ಕಾಕಂಬಿ ಅಂತ ಅದನ್ನು ಯೂಸ್ ಮಾಡಿ ಅದನ್ನು ಹಾಕ್ತೀವಿ.
ಹ್ಮ್
ಮತ್ತು ಸ್ವಲ್ಪ ಉಪ್ಪು ಹಾಕ್ತೀವಿ.
ಉಪ್ಪು ಹಾಕ್ತೀರಾ?
ಉಪ್ಪು ಅದನ್ನ ಉಪ್ಪು ಅಂದ್ರೆ ಏನು, ನೀರು ಮಾಡಿ ಅದನ್ನ ಎರಡು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿಬಿಡೋದು.
ಸೊ ಅದು ದೀರ್ ಮಾಡಿ ಹಾಕ್ಬೇಕು, ಕಲ್ಲು ಕಲ್ಲು ಉಪ್ಪು ಹಾಕಿದ್ರೆ ಅದು ಕರಗೋದಿಲ್ಲ.
ಹೌದೌದು, ಹಾಂ ಕರು
ಸೊ ಇದೇ ಅಲ್ವಾ ನಿಮ್ಮದು ಶೈಲೇಜ್ ಗುಂಡಿ?
ಹಾಂ ಇದೆ ಇದೆ.
ಸೊ ಕ್ಲೋಸ್ ಅಂದ್ರೆ ಯಾವ ರೀತಿ ಮಾಡ್ತೀರಾ ಸರ್? ಇಷ್ಟು ದೊಡ್ಡದಾಗಿ ಮಾಡಿದ್ರಲ್ಲ ನಿಮ್ದು ಏನೋ ಕೃಷಿ ವಿಶ್ವವಿದ್ಯಾಲಯದಲ್ಲಿ.
ಅಂದರೆ ಇವಾಗ ನಮ್ಗೆ ಮೇವು ಸಫಿಷಿಯೆಂಟಾಗಿ ಬರಲಿಲ್ಲ ರೀ.
ಹಾಂ,
ನಾವು ಈಗ ಫುಲ್ ಇಡ್ಲಿ ಮಾಡ್ತೀವಿ, ರೌಂಡ್ ಶೇಪ್ ಮಾಡ್ಕೊಳ್ತೀವಿ, ಗೋಪುರ ಟೈಪ್ ಮಾಡಿಕೊಂಡು ಮುಚ್ಚುತ್ತೀವಿ.
ಗೊಬ್ಬರ ಟೈಪು. ಹಾಂ
ಅದನ್ನು ಆಮೇಲೆ ಓಪನ್ ಮಾಡ್ತೀವಿ. ಈಗ ಮೇವು ಕಡಿಮೆ ಬಂದಿದ್ರಿಂದ ಇಷ್ಟಕ್ಕೆ ಕ್ಲೋಸ್ ಮಾಡಿದ್ದೀವಿ. ಈಗ ಇನ್ನೂ ಓಪನ್ ಮಾಡಿಲ್ಲ, ಇದು ಓಪನ್ ಮಾಡಿಲ್ಲ.
ಹಾಂ ಹಾಂ ನಾವು ಓಪನ್ ಮಾಡಿಲ್ಲ.
ಮುಂದೆ ಇದೆ ಸರ್.
ಸರ್ ಇದ್ರ ಇದ್ರೊಳಗೆ ಇದೆಯಾ?
ಇದು ಮೇಲೆಗಡೆ ಈ ತರ ಇದೆ,
ಇದು ಸಗಣಿ ರಾಡಿ ಸಾರಿಸಿದ್ರಿ ಇದು.
ಸಗಣಿ ಸಾರಿಸಿದ್ದೀರ ಮೇಲ್ಗಡೆ.
ಹಾಂ,
ಅಂದ್ರೆ ಒಳಗಡೆ ಏರ್ ಹೋಗ್ಬಾರ್ದು ಅಂತ.
ಏರ್ ಹೋಗ್ಬಾರ್ದು.
ಹಾ ಹಾ
ಒಟ್ಟು ಏರ್ ಹೋದಾಗ ಈಗ ಸರಿ ಮುಚ್ಚಿಡ್ಬೇಕು.
ಸರ್, ಈ ಸಗಣಿ ಸಾರ್ಸಿ ಸಾರ್ಸಕ್ಕೆ ಇದ್ರ ಕೆಳಗೆ ಟಾರ್ಪಲ್ ಹಾಸಿದ್ದೀರಾ?
ಇಲ್ಲ ಸರ್, ನಮ್ಮ ಕಡೆ ಇರುತ್ತಲ್ಲ ವೇಸ್ಟ್ ಮೇವು ಹಾಕಿ ಚೆನ್ನಾಗಿ ಗಾಳಿ ಹೋದಾಗ ತುಳಿದು ಮಾಡ್ಬೋದು.
ಹಾ ಹಾ ಟಾರ್ಪಲ್ ಹಾಕ್ಬೋದು.
ನೀವು ತಾಟ್ಪಲ್ ಹಾಕ್ಬೋದು, ಅದೇ ತಾಟ್ಪಲ್ ಹಾಕಬೇಕು ಅಂತೇನಿಲ್ಲ.
ಹಾ ಹಾ
ಸೊ ಇದ್ರ ಕೆಳಗಡೆ ಈಗ ಸಗಣಿ ಕೆಳಗಡೆ Silage ಇದೆ.
ಇದೆ ಇದೆ.
ಎಷ್ಟು ಅಡಿವರೆಗೂ ತುಂಬಿದಿರಾ ಸರ್ ಇದು?
ಇದು ಟೋಟಲ್ ನೋಡಿ ಸರ್, ಇದು ಹತ್ತು ಅಡಿ ಇದೆ. ಈಗ ಕೆಳಗೆ ಎಂಟು ಅಡಿ ತುಂಬಿದೆ.
ಎಂಟು ಅಡಿ ತುಂಬಿದಿರ ಈಗ. ಸೊ ಎಂಟು ಅಡಿ ತುಂಬಿದ್ರಲ್ಲ, ಇದು ಎಷ್ಟು ದಿನ ಮೇವು ನೀವು ಬೇಸಿಗೆ ಕಾಲದಲ್ಲಿ ಯೂಸ್ ಮಾಡ್ತೀರಾ ಈಗ?
ಅಂದ್ರೆ ನಾವು ಹೆಂಗೆ ಯೂಸ್ ಮಾಡ್ತೀವಿ ಹಂಗಾಯ್ತು ರೀ. ಮೇವು ಒಂದು ಸ್ವಲ್ಪ ಕಡಿಮೆ ಬಂದರೆ ನಮ್ಮ ಮೇವು ಬರೋದು ನೋಡ್ಕೊಳ್ತೀವಿ ನಾವು.
ಹ್ಮ್ ಹ್ಮ್
ನಮ್ಮ ಹೊರಗಡೆ ಮೇವು ಹೆಚ್ಚಿಗೆ ಹಸಿದು ಬಂದಿತ್ತಂದ್ರೆ ಇದನ್ನು ಕಡಿಮೆ ಪ್ರಮಾಣ ಹಾಕ್ತೀವಿ.
ಹ್ಮ್
ಅದು ಕಡಿಮೆ ಇದ್ದರೆ ಇದನ್ನ ಹೆಚ್ಚಿಗೆ ಹಾಕ್ತೀವಿ.
ಸೊ ಈಗ ಸಗಣಿ ಸಾರಿಸಿದ್ರಲ್ಲ ಇಷ್ಟೇ, ಮತ್ತೆ ಇದ್ರ ಮೇಲೆ ಮತ್ತೆ ಹೊದಿಕೆ ಏನ್ ಮಾಡಕ್ ಹೋಗಲ್ಲ ನೀವು?
ಹ್ಞೂ, ಏನು ಏನು ಮಾಡಲ್ಲ.
ಸರ್, ಅದೇನ್ ಸರ್ ಗೇಜಾ ಸರ್ ಅದು ಎಷ್ಟೆಷ್ಟು ತುಂಬುತ್ತೆ?
ಹಾಂ, ಫುಟ್ ಫುಟ್ಟಿನ ಗೇಜ್ ರೀ.
ಫೋರ್ಟೀನ್ ಗೇಜಾ ಸರ್?
ಹಾಂ ಹಾಂ,
ಸರ್ ಇದನ್ನ ಆಮೇಲೆ ಯಾವ ರೀತಿ ತಗಂತೀರಾ ಮೇವ್ ಬೇಕಾದ್ರೆ?
ಬೇಕಾ ಓಪನ್ ಮಾಡಿದ ಮೇಲೆ ಸರ್ ಕೆಳಗಿಳಿದು ನಾವು ಚೀಲ ತುಂಬಿ ಆದ್ರೂ ತಕ್ಕೋಬೋದು.
ಹಾ, ಅಂದ್ರೆ ಅವಾಗ ಈ ನೀವು ಸಗಣಿ ಸರ್ಸಿರೋದು ಇದು ಎಷ್ಟು ಕಾ ತೆಗೆದ್ ಬಿಡ್ತೀರಾ?
ಹಾಂ, ತೆಗೆದು ಬಿಡ್ತೀವಿ.
ಹಾ, ತೆಗೆದ್ಬಿಟ್ಟು
ತೆಗೆದು ಕ್ಲೀನ್ ಮಾಡಿ ಮೇಲಿಂದ ಎಷ್ಟು ಬೇಕೋ ಅಷ್ಟು ಒಂದು ಲೇಯರ್ ಲೇಯರ್ ಅಂದರೆ ಒಂದು ಕಡೆ ಬಿಟ್ಟು ಒಂದು ಕಡೆ ತೆಗಿಬಾರ್ದು ರೀ.
ಹಾ, ಅದೇ ಒಂದ್ ಲೇಯರ್ ಅಂದ್ರೆ ಸರ್ ಈಗ ಒಂಬತ್ತು ಹತ್ತು ಅಂತ ಮೀಟರ್ ಇದೆಯಲ್ಲ, ಅದ್ರಲ್ಲಿ ಒಂದೊಂದ್ ಲೇಯರ್ ತೆಗಿತೀರಾ?
ಒಂದು ಲೇಯರ್ ಅಷ್ಟಲ್ಲ ಸರ್, ನಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು.
ಹಾ, ಅಷ್ಟು.
ಇಷ್ಟೇ ತೆಗಿಬೇಕಂತೇನಲ್ಲ ಸರ್, ಆದ್ರೆ ಎಷ್ಟು ಗಾಡಿ ಆಡಿರುತ್ತಲ್ಲ ಮೇಲಿಂದ ತೆಗಿಲೇಬೇಕು.
ಹಾ ಹಾ ಹಾ
ನಾವು ಒಂದಿನ ಬಿಟ್ಟರೆ ಪರವಾಗಿಲ್ಲ, ಎರಡು ದಿವಸಕ್ಕೆ ತೆಗಿಲೇಬೇಕು. ನಾವು ಮೂರು ನಾಲ್ಕು ದಿವಸ ಬಿಟ್ಟರೆ ಮೇಲಿಂದ ಎಷ್ಟು ಬಂದಿರುತ್ತೆ ಅಷ್ಟೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಫಂಗಸ್ ಬಂದು ಕೆಟ್ಟ ಹೋಗ್ಬಿಡುತ್ತೆ. ಅದಕ್ಕೆ ಒಂದಿನ ಬಿಟ್ಟಾದ್ರೆ ಒಂದು ಡೈಲಿ ತೆಗೆದಂತೂ ಭಾಳ ಒಳ್ಳೆಯದು.
ಹ್ಮ್ ಹ್ಮ್
ನಾವು ಎಷ್ಟು ಒಂದು ಇಪ್ಪತ್ತು ಬುಟ್ಟಿಂದೇ ತೆಗಿಲಿ, ಡೈಲಿ ತೆಗಿತಾ ಹೋಗ್ಬೇಕು ಒಂದ್ಸರಿ ಓಪನ್ ಮಾಡಿದ್ಮೇಲೆ.
ಹ್ಮ್
ಸರ್, ಅವಾಗ ತೆಗಿಬೇಕಾರೆ ಈ ಅಷ್ಟು ತೆಗಿತೀರಾ? ಸಗಣಿ ಸಾರಿಸಿದ್ದು ತೆಗಿಯೋ ಜಾಗದ ಮಾತ್ರ ತಕೊಂಡಿರ್ತೀರಾ?
ಇಲ್ಲ ಸರ್, ಪೂರ ಒಂದೇ ಸರಿ ಓಪನ್ ಮಾಡಿಬಿಡ್ತೀವಿ.
ಪೂರಾ ಒಂದೇ ಸರಿ ಓಪನ್ ಮಾಡೋದು.
ಒಂದೇ ಸರಿ ಓಪನ್ ಮಾಡಿಬಿಡ್ತೀವಿ. ಒಂದೇ ಸರಿ ಮೇಲಿಂದ ಒಂದೊಂದು ಲೇಯರ್ ತೆಗಿತಾ ಬರ್ತೀವಿ, ಎಷ್ಟು ಬೇಕೋ ಅಷ್ಟು.
ಹಾ
ನಮಗೆ ನಾಲ್ಕು ಇಂಚ್ ಬೇಕಂದ್ರೆ ನಾಲ್ಕು ಇಂಚ್ ತೆಗಿತೀವಿ, ಆರು ಇಂಚ್ ಬೇಕಂದ್ರೆ ಆರು ಇಂಚ್ ತೆಗಿತೀವಿ. ಮತ್ತು ದನ ಭಾಳ ಇತ್ತಂದರೆ ಒಂದು ಫೂಟ್ ಆದರೂ ಒಂದು ಫೂಟ್ ಬಿಟ್ಟು ತೆಗಿತೀವಿ.
ಸೊ ಈಗ ರೈತರು ತಮ್ಮ ತಮ್ಮ ಮನೆಗಳಲ್ಲಿ ಹಸುಗಳು ಮತ್ತೆ ಆಡುಗಳು ಎಲ್ಲ ಸಾಕಿರ್ತಾರಲ್ಲ, ಸೊ ಅವ್ರು ಯಾವ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ?
ಅವ್ರು ನೋಡ್ರಿ ಈಗ ಇಷ್ಟೆಲ್ಲ ಖರ್ಚು ಮಾಡಿ ಮಾಡೋಕ್ಕಾಗಲ್ಲ ಅಂತಂದ್ರು ಸರ ಈಗ ಬ್ಯಾಗ್ಸ್ ಸಿಗ್ತವೆ.
ಹೌದು. ಹ್ಮ್. ಹಾಂ.
ಐನೂರು ಕೆ ಜಿ ಬ್ಯಾಗು ಇದ್ದಾವೆ, ಒನ್ ಟನ್ ಬ್ಯಾಗು ಇದ್ದಾವೆ. ಆ ಇದಕ್ಕಿಂತ ಬ್ಯಾಗ್ ಮಾಡೋದು ಭಾಳ ಒಳ್ಳೆಯದು, ಚೆನ್ನಾಗಿ ಮಾಡ್ತಾರೆ.
ಬ್ಯಾಗ್
ಯಾಕಂದ್ರೆ ನಾವು ಹೊಲದಲ್ಲಿ ಮಾಡಿ ಇಟ್ಕೊಂಡು, ಹೊಲದಲ್ಲಿ ಗುಡಾಣದಲ್ಲಿ ಇಟ್ಕೊಂಡು ಬೇಕಂದಾಗ ಒಂದೊಂದು ಟ್ರ್ಯಾಕ್ಟ್ರಲ್ಲಾಗಲಿ ಚಕಡಿಯಲ್ಲಾಗಲಿ ತೊಗೊಂಡು ಮನೆಯಲ್ಲಿ ಇಟ್ಕೊಂಡು ಮನೆಯಲ್ಲಿ ಮೇಯಿಸ್ಬೋದು. ಅದು ಬ್ಯಾಗ್ ಮಾಡೋದು ಭಾಳ ಒಳ್ಳೇದು ಅಂತ ಅನಿಸುತ್ತೆ.
ಬ್ಯಾಗ್ ಏನೇ ಹರಿದೋಗೋದಾಗ್ಲಿ, ಬಿಸಿಲು ಒಣಗೋಗೋದು.
ಏನು ಅದು you ಯೂಸ್ ಕರೆಕ್ಟಾಗಿ ಮಾಡಿದ್ರೆ ಏನಾಗಲ್ಲ, ಚೆನ್ನಾಗಿದಾವೆ ಬ್ಯಾಗ್ ಈಗ ಇದು ಇದ್ದಾವೆ, ಸಿಗ್ತಾವೆ ಬ್ಯಾಗ್ ಎಲ್ಲಿ ಬೇಕಲ್ಲಿ ಸಿಗ್ತವೆ.
ಹ್ಮ್. ಯಾವ್ಯಾವ ಮೇವು ಪದಾರ್ಥಗಳನ್ನ ನಾವು ಶೈಲೇಜಾಗಿ ಕನ್ವರ್ಟ್ ಮಾಡ್ಬೋದು ಸರ್ ನಾವು?
ಈಗ ಜೋಳ ಮಾಡ್ಬೋದು ರೀ.
ಜೋಳ.
ಆಮೇಲೆ ಇದು ಗೋವಿನ ಜೋಳ ಮೇನು, ಗೋವಿನ ಜೋಳ ಅದ್ರ ಮೇಲೆ ಜೋಳ ಬರುತ್ತೆ, ಅದನ್ನು ಮಾಡ್ಬೋದು.
ಹಾಂ, ಗೋವಿನ ಜೋಳ. ಹ್ಮ್. ಹ್ಮ್. ಹ್ಮ್.
ಆಮೇಲೆ ನೇಪೇರ್ ಅಂತ ಹುಲ್ಲು ಬರುತ್ತೆ, ನೇಪೇರ್ ಮಾಡ್ಕೋಬೋದು.
ಹ್ಮ್. ಸೊ ನೇಪೇರಲ್ಲಿ ಯಾವುದೇ ರೀತಿಯ ಇದು ತೆನೆಗಳು ಬರಲ್ವಲ್ಲ ಸರ್?
ಇಲ್ಲ ಸರ್, ಆ ಮೇವು ಇರುತ್ತಲ್ಲ, ಮೇವು ಇದ್ರ ಇರುತ್ತೆ, ನೇಪೇರ್ ಮಾಡ್ಕೋಬೋದು.
ಹಾಂ, ಮೇವು ರಸ ಇರುತ್ತೆ. ಹ್ಮ್. ಸೊ ಏನಿದು ಎಲ್ಲ ಆ, ಬೆಳೆ ಮಧ್ಯೆ ಬೆಳೆಯುತ್ತಲ್ಲ ಆ, ಹುಲ್ಲುಗಳು, ಸೊ ಇದನ್ನ ನಾವು ನೇಪೆ ಸಾರಿ ಇದು ಶೈಲೇಜ್ ಆಗಿ ಕನ್ವರ್ಟ್ ಮಾಡ್ಬೋದಾ ಸರ್ ಇದು?
ಇಲ್ಲ ಸರ್, ಬರಲ್ಲ ಇದನ್ನ.
ಹಾಂ.
ಇದು ನಾವು ಸ್ಟಾ ಹಸಿ ಇದ್ದಾಗ ತಿನ್ನಿಸೋದು ಭಾಳ ಒಳ್ಳೆಯದು.
ಹಾಂ.
ಅಕಸ್ಮಾತ್ ಇದು ಒಣಗಿಸಿ ಡ್ರೈ ಆಗಿ ಬಣಿ ಒಟ್ಟುಕೊಂಡು ತಿನ್ನಿಸ್ಬೋದು ಬೇಸಿಗೆಯಲ್ಲಿ.
ಹಾಂ ಹಾಂ
ಆದರೆ ಇದನ್ನು Silage ಮಾಡೋದ್ರಿಂದ ಸಣ್ಣ ಪ್ರಮಾಣ ಕಡ್ಡಿ ಇರೋದ್ರಿಂದ, ನೀರಿನ ಅಂಶ ಹೆಚ್ಚಿಗೆ ಇರೋದ್ರಿಂದ Silage ಸರಿ ಆಗಲ್ಲ, ಇದು ಕೆಟ್ಟ ಹೋಗ್ಬಿಡುತ್ತೆ,
ಹಾಂ. ಹಾಂ. ಆಗೋದಿಲ್ಲ. ಏನಾಗುತ್ತೆ ಸರ್ ಇದು? ಇದು Silage ಮಾಡಿದ್ರೆ ಏನಾಗುತ್ತೆ ಇದು?
Silage ಕೆಟ್ಟ ಹೋಗುತ್ತೆ, ಅದು ಫಂಗಸ್ ಫಂಗಸ್ ಬರುತ್ತೆ.
ಕೆಟ್ಟೋಗುತ್ತೆ, ಫಂಗಸ್ ಬರುತ್ತೆ,
ಹಾಂ, ಆಮೇಲೆ ಭಾಳ ಭಾಳ ದಿವಸ ತಡಿಯೋದಿಲ್ಲ.
ತಡೆಯೋದಿಲ್ಲ.
ಹಾಂ, ತಡಿ ಅದಕ್ಕೋಸ್ಕರ ಇದು ಮಾಡೋದಿಲ್ಲ.
ಹಾಂ.
ನಮ್ಮ ಮೇವು ಹೆಚ್ಚಿಗೆ ಇತ್ತಂದರೆ ಹಸಿ ಇದ್ದಾಗಲೇ ತಿನ್ನಿಸೋದು.
ಹ್ಞೂ. ಹ್ಞೂ.
ಅಕಸ್ಮಾತ್ ಇದನ್ನು ಬಿಸಿಲಲ್ಲಿ ಒಣಗಿಸಿ ಬಣಿ ಒಟ್ಟಿಟ್ಕೊಂಡು ಬೇಸಿಗೆಯಲ್ಲಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ. ಸೊ ಇದೆಲ್ಲ ಎಲ್ಲಿಂದ ತರ್ತೀರಾ ಸರ್ ನೀವೀಗ? ಏನು
ಇಲ್ಲ ಸರ್, ಎಲ್ಲ ಇದು ನಮ್ಮಲ್ಲಿ ನಮ್ಮ ದನಗಳಿಗೆಲ್ಲ ಬರೋದು ಹೆಚ್ಚಾಗಿ ಯೂನಿವರ್ಸಿಟಿದೇ ಬರುತ್ತೆ, ಯೂನಿವರ್ಸಿಟಿಯಲ್ಲೇ ಬರುತ್ತೆ.
ಯೂನಿವರ್ಸಿಟಿಯಿಂದ? ಅಂದ್ರೆ ಇದು ಹಸುಗಳಿಗಂತಾನೆ ಬೆಳೀತಾ ಇದಾರೆ ಏನು ಕಾಡಲ್ಲಿ ಇದು ಯೂನಿವರ್ಸಿಟಿಲಿ ಬೆಳೆದಿರೋದ?
ಈ ಕೆಲವೊಂದು ಬದು ಬಂಡ ಮೇಲೆ ಅದು ಬರುತ್ತೆ ಅಂತ ತೊಗೊಂಡ್ಬರ್ತಾರೆ, ಕೆಲವೊಂದು ಹೊಲದಲ್ಲಿ ಬೆಳೆದಿರ್ತಾರೆ.
ಹ್ಞೂ.
ಇದು ಪ್ಯಾರಾಗ್ರಾಸ್ ಅಂತೇಳಿ ಬರುತ್ತೆ ಒಂದು ಪ್ಯಾರಾ ಅಂತ, ಅದನ್ನಂತೂ ಹೊಲದಲ್ಲಿ ಬೆಳೀತಾರೆ.
ಹೊಲದಲ್ಲೇ ಬೆಳೀತಾರೆ. ಹ್ಞೂ. ಹ್ಞೂ.
ನೇಪಿಯರ್ ಎಲ್ಲ ಪ್ಲಾಟ್ಸ್ ಇದ್ದಾವೆ, ನೇಪಿಯರ್ ಎಲ್ಲ ಎಕರೆಗಟ್ಟಲೆ ಮಾಡ್ಕೊಂಡು ಅದನ್ನು ಕಟಾವು ಮಾಡಿ ಕೊಡ್ತಾರೆ.
ಹ್ಞೂ. ಕಟಾವು ಮಾಡ್ಕೊಡ್ತೀರಾ. ಸೊ ಇದನ್ನ ಈಗ ಹಿಂಗೆ ಕೊಡ್ತೀರಾ ಏನು ಕಟ್ ಮಾಡಿ ಎಲ್ಲ ಮೇವು ಪುಡಿ ಮಾಡ್ಕೊಡ್ತೀರಾ?
ಇಲ್ಲ ಸರ್, ನಾವು ಹಿಂಗೆ ಹಾಕಿದರೆ ದನ ತಿನ್ನುವಾಗ ಅರ್ಧಂಬರ್ಧ ವೇಸ್ಟ್ ಮಾಡಿಬಿಡ್ತೇವೆ.
ಹಾಂ.
ಅದಕ್ಕೋಸ್ಕರ ನಾವು ಚಾಪ್ ಮಿಷಿನಲ್ಲಿ ಚಾಪ್ ಮಾಡಿಸಿ ಪೌಡ್ರ್ ಮಾಡಿ ಹಾಕ್ತೀವಿ.
ಸೊ ಯಾವ ರೀತಿ ವರ್ಕ್ ಆಗ್ತಿತ್ತು ಚಾಸ್ನಲ್ಲಿ? ಯಾವ ರೀತಿ ಕಟ್ ಆಗುತ್ತಲ್ಲ, ಪುಡಿ ಪುಡಿ ಆಗುತ್ತಾ?
ಹಾಂ ಕೊಡಿ ಸರ್,
ಹಾಂ.
ಬೇಕಾದ್ರೆ ಆ ಕಡೆ ಚಲೋ ಮಾಡ್ತಾರೆ ಈಗ, ಅದನ್ನು ಮಾಡಿಕೊಡ್ರಿ.
ಓಕೆ. ತಗೊಂಡ್ರೆ ಹ್ಞೂ ಅಲ್ಲಪ್ಪ.
ಹಾಂ
ಮೇವೆಲ್ಲ ಏನು ಅದೆಲ್ಲ ಕಟ್ಟಾಗಿ ಆ ಥರ ಈ ಥರ ಆಗಿಬಿಡುತ್ತೆ.
ಹಾಂ ಪೌಡ್ರ್ ಆಗ್ಬೇಕು.
ಹಾಂ.
ಯಾವ ರೀತಿ ಪ್ಲೇಟ್ ಸಿಸ್ಟಮ್ ಇದೆ ಸರ್ ಒಳಗಡೆ?
ಇದರಲ್ಲಿ ಬ್ಲೇಡ್ ಇರ್ತಾರೆ. ನಮಗೆ ಸಣ್ಣ ಬೇಕಾದ್ರೆ ನಾಲ್ಕು ಬ್ಲೇಡ್ ಹಾಕ್ಬೋದು, ಇಲ್ಲ ಅಂದ್ರೆ ಎರಡು ಬ್ಲೇಡ್ ಭಾಳ ಜಿನಗಾಗತ್ತೆ ಅಂದ್ರೆ ಎರಡು ಬ್ಲೇಡ್ ಹಾಕ್ಬೋದು.
ಹಾ,
ಅಡ್ಜಸ್ಟ್ಮೆಂಟ್ ಇರುತ್ತೆ.
ಅಡ್ಜಸ್ಟ್ಮೆಂಟ್ ಇದೆ.
ನಾವು ಎರಡು ಹಾಂ
ಯಾಕಂದ್ರೆ ಈಗ ರೈತರೆಲ್ಲ ಯೂಸ್ ಮಾಡ್ತಾರಲ್ಲ ಚಾಪ್ ಕಟ್ರು, ಸೊ ಈ ತರ ಹುಲ್ಲೆಲ್ಲ ಕಟ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಮಡ್ಚಂಗ ಆಗತ್ತಲ್ಲ, ನೇಪೇರು ಅದೆಲ್ಲ ಕೊಂಪೋಗಿರುತ್ತೆ, ಅದನ್ನ ಕಟ್ ಕಟ್ ಮಾಡಿ ಬಿಸಾಕುತ್ತೆ.
ಹಾಂ
ಬಟ್ ಈ ತರ ಮೆಲುವಾದ ಹುಲ್ಲನ್ನ ಅದು ಚಾಪ್ ಕಟ್ರು ಕಟ್ ಮಾಡಕ್ ಆಗೋದಿಲ್ಲ. ಸೊ ಅದಕ್ಕೆ ಕೇಳ್ತಾ ಇರೋದು.
ಇಲ್ಲ ಸರ್, ಈ ಥರ ಅಡ್ಜಸ್ಟ್ಮೆಂಟ್ ಇರುತ್ತೆ. ನಾವು ಎರಡು ಬ್ಲೇಡು ಹಾಕೋಬೋದು. ನಾವು ಎರಡು ಹಾಕಿದೇವೆ ನೋಡ್ರಿ, ಈಗ ಎರಡು ಹಾಕಿದ್ರೆ ಈ ಟೈಪ್ ಇರುತ್ತೆ, ನಾಲ್ಕು ಹಾಕಿದ್ರೆ ಇದಕ್ಕಿಂತ ಇದು ಸಣ್ಣ ಆಗುತ್ತೆ.
ಹಾ ಹಾ ಇಲ್ಲ ಸರ್, ನಾವು
ಹಸಿ ಹಸಿ ಮೇವು ಇರುತ್ತಲ್ಲ, ಅದು ನೀರಿನ ಅಂಶ ಇರೋದ್ರಿಂದ ಅದೆಲ್ಲ ಜಿಬ್ಬೆ ಆದಂಗೆ ಆಗ್ಬಿಡುತ್ತೆ.
ಹಾ ಹಾ
ಅದಕ್ಕೋಸ್ಕರ ಎರಡು ಸೆಟ್ ಮಾಡಿರ್ತೀವಿ, ಎರಡು ಹಾಕಿರ್ತೀವಿ. ಅದೇ ಗೊಂಜಾಳ ಮೇವು ಮತ್ತು ಜವಾರ ಒಣ ಮೇವು ಮಾಡ್ಬೇಕಾದ್ರೆ ನಾಲ್ಕು ಹಾಕಿದ್ರೆ ಸಣ್ಣ ಸಣ್ಣ ಪೀಸ್ ಆಗುತ್ತೆ, ದನಗಳು ಮೇವು ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಹಾ ಹಾ ನೀವು ಒಣ ಮೇವು ಮಾಡ್ಬೇಕಂದ್ರೆ ಈ ತರ ಕಟ್ ಮಾಡ್ಬಿಟ್ಟು ಮಾಡ್ತೀರಾ?
ಹೌದು, ಎಲ್ಲ ಕಟ್ ಮಾಡಿ.
ಕಟ್ ಮಾಡೇ ಮಾಡ್ತೀರಾ? ಸೊ ಕಟ್ ಮಾಡಿದಾದ್ಮೇಲೆ ಅದನ್ನ ಒಣಗ್ತೀರಾ?
ಇಲ್ಲ, ಒಣದೇ ಇರ್ತಲ್ಲ, ಅದು ಕಟ್ ಮಾಡಿ.
ಹಾ, ಒಣಗಿದ ಮೇಲೆ ನೀವು ಕಟ್ ಮಾಡೋದು. ಹಾ, ಶೈಲೇಜ್ ಜೊತೆಗೆ ಕೊಡ್ತೀರಾ ಹೆಂಗೆ?
ಇಲ್ಲ ಸರ್, ಇದನ್ನು ಬೇರೆನೇ ಕೊಡ್ತೀವಿ, ಇದು ಬೇರೆನೇ ಕೊಡ್ತೀವಿ.
ಇದು ಬೇರೆ ಕೊಡ್ತೀರಾ? ಒಂದು ಟೈಮ್ ಶೈಲೇಜ್ ಕೊಟ್ಟರೆ ಬೇಸಿಗೆ ಟೈಮಲ್ಲಿ ಒಂದು ಟೈಮ್ ಇದು ಇದು ಕೊಡ್ತೀರಾ?
ಒನ್ ಟೈಪ್ ಇದು ಕೊಡ್ತೀವಿ.
ಸೊ ಇದೆಲ್ಲ ಒಣಗಿದ ಮೇಲೆ ಇದನ್ನ ಚಾಪ್ ಕಟ್ರೆ ಹಾಕ್ತೀರಾ, ಮುಂಚೆ ಹಾಕಿರ್ತೀರಾ ಸರ್?
ಇಲ್ಲ ಸರ್, ಇದು ಮಳೆಗಾಲದಲ್ಲೇ ಸಿಗುತ್ತಲ್ಲ ಹೆಚ್ಚಾಗಿ. ಸಿಗುವಾಗ ನಾವು ಈ ಟೈಪ್ ಬನ್ನಿ ಒಟ್ಟು ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ
ಹಾಂ, ಈ ಟೈಪ್ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ. ನಮಗೆ ಯಾವಾಗ ಬೇಕು ಅವಾಗ ಎಷ್ಟು ಬರುತ್ತಲ್ಲ ಅಷ್ಟು ಮಿಷಿನಿಂದ ಚಾಪ್ ಮಾಡಿಕೊಂಡು ಈ ರೀತಿ ಪೌಡರ್ ಮಾಡಿಕೊಂಡು ಹಾಕಿ.
ಹಾಂ ಏನೇನು ಮೇವು ಸರ್ ಇದು?
ಇದು ಇದು ಜವಾರ ಅಂತ ಜೋಳದ್ದು ಸರ್, ಜೋಳ,
ಏನೇನು ಇದು? ಜೋಳದ್ದು.
ಬಿಳ್ಜೋಳ ಸರ್.
ಆ ಬಿಳಿ ಜೋಳ. ಇದನ್ನ ಹಿಂಗೆ ಪೌಡರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಬೆಲ್ಲದ ನೀರು, ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹೊಡೆದ್ರೆ ಇನ್ನೂ ಚೆನ್ನಾಗಿ ತಿಂತವೆ, ವೇಸ್ಟ್ ಮಾಡಲ್ಲ, ವೇಸ್ಟ್ ಮಾಡಲ್ಲ.
ಹಾಂ ಹಾಂ ವೇಸ್ಟ್ ಮಾಡೋದಿಲ್ಲ. ಸೊ ಅದರಿಂದ ಏನಾದರೂ ಹೆಲ್ತಿಗೆ ಒಳ್ಳೇದು ಹಸುಗಳಿಗೆ ಹೆಂಗೆ
ಒಳ್ಳೆ ಮೇವು ವೇಸ್ಟ್ ಆಗಲ್ಲ ರೀ, ದನ ಚೆನ್ನಾಗಿ ತಿಂತವೆ, ವೇಸ್ಟ್ ಆಗಲ್ಲ, ವೇಸ್ಟ್ ಮಾಡಲ್ಲ.
ತಿಂತವೆ, ಚೆನ್ನಾಗಿ ವೇಸ್ಟ್ ಮಾಡೋದಿಲ್ಲ ಮೇವು.
ನಾವು ಹಂಗೆ ಹಾಕಿದರೆ ಎಲ್ಲ ತಿನ್ ಸ್ವಲ್ಪ ತಿಂತವೆ, ಸ್ವಲ್ಪ ಬಿಡ್ತವೆ, ಹಂಗೆ ವೇಸ್ಟ್ ಮಾಡೋ ಚಾನ್ಸ್ ಇರುತ್ತೆ. ನಾವು ಸ್ವಲ್ಪ ಬೆಲ್ಲದ ನೀರು ಉಪ್ಪು ಹೊಡೆದಿಟ್ಟು ಅದನ್ನು ತಿನ್ನಿಸಿದರೆ ವೇಸ್ಟ್ ಆಗಲ್ಲ ಮೇವು.
ಇದು ಹಸು ಮತ್ತು ಎಮ್ಮೆಗಳ ಜೊತೆಗೆ ಕುರಿ ಮೇಕೆಗಳು ತಿನ್ನಿಸ್ಬೋದು.
ಹಾಂ, ತಿನ್ನಿಸ್ಬೋದು ಸರ್, ಅವಶ್ಯ ತಿನ್ನಿಸ್ಬೋದು.
ಯಾಕಂದ್ರೆ ಕೆಲವೊಂದು ಭಾಗದಲ್ಲಿ ಈ ಶೇಂಗಾ ಕಡಲೆಕಾಯಿ ಅಂತಾರಲ್ಲ, ಬೆಳಿತಾರಲ್ಲ, ಸೊ ಅದನ್ನ ಹಂಗೆ ಒಟ್ಕೊಂಡ್ಬಿಟ್ಟು ಮಾಡ್ತಾರೆ.
ಹಾಂ ಹಾಂ, ಅದು ಶೇಂಗಾ ಇದು ಹಾಕ್ತಾರೆ, ಶೇಂಗಾ ಶೇಂಗಾ ಹೊಟ್ಟೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ.
ಅದ್ರ ಜೊತೆಗೂ ಬೆಲ್ಲ ಮತ್ತೆ ನೀವು ಉಪ್ಪು ಹೇಳೋದೆಲ್ಲ ಮಿಕ್ಸ್ ಮಾಡ್ಬೋದಾ?
ಮಾಡ್ಬೋದು ಸರ್, ಮಾಡ್ಬೋದು, ಕೆಡೋದಿಲ್ಲ ಅನ್ನೋ ದಿಶೆ.
ಅಂದ್ರೆ ಮೇವು ಕೆಡೋದಿಲ್ಲ ಅಂತ ಉದ್ದೇಶ
ಸರ್ ಈ ಮಿಷಿನ್ ಎಷ್ಟು ಎಚ್ ಪಿ ಸರ್ ನಿಮ್ಮದು?
ನಮ್ದು ಇದು ಹತ್ತು ಎಚ್ ಪಿ ಇದೆ ಸರ್, ಹತ್ತು ಎಚ್ ಪಿ.
ಹತ್ತು ಎಚ್ ಪಿ. ಹಾಂ
ಸರ್. ಎಲ್ಲ ಗೌರ್ಮೆಂಟ್ ಮಿಷಿನ್ ಎಲ್ಲ?
ಎಲ್ಲ ಯೂನಿವರ್ಸಿಟಿ ಇದೆ ಸರ್, ಗೌರ್ಮೆಂಟ್.
ಹಾಂ. ಸೊ ಒಂದು ಗಂಟೆಗೆ ಎಷ್ಟು ಟನ್ ಮೇವು ಕಟ್ ಮಾಡ್ತಾರೆ ಸರ್ ಇದರಲ್ಲಿ?
ಹಸಿದಾದರೆ ಸರ್ ಏಳರಿಂದ ಎಂಟು ಟನ್ ಮಟ್ಟ ಹೋಗುತ್ತೆ, ಎಂಟು ಟನ್ ಹಸಿದು.
ಏಳರಿಂದ ಎಂಟು ಟನ್ನು. ಹಾಂ,
ಒಣದಾದರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ
ಸರ್ ಇದೆಲ್ಲ ಚೈನ್ ಲಿಂಕ್ ಅಲ್ಲ ಮೇವು ತಗೊಳೋದು ತಾನಷ್ಟೇ ತಾನೇ?
ಆ ಚ ಎಲ್ಲ ತಾನೇ ತಿಂತವೆ, ಆಟೋಮೆಟಿಕ್ಕಾಗಿದೆ.
ಹಾಂ
ಸ್ಟಾರ್ಟ್ ಆದರೆ ಆಟೋಮೆಟಿಕ್ ತಾನೇ ಒಳಗೆ ಹೋಗುತ್ತೆ.
ಹಾಂ
ಹಾಕೋದಷ್ಟೇ ಕೆಲಸ, ಮುಂದೆ ಒಬ್ಬರು ತಳಿದ್ರೆ ಸಾಕು, ತಾನೇ ಇಟ್ಕೊಂಡ್ಬಿಡುತ್ತೆ.
ದಿನಕ್ಕೆ ಎಷ್ಟು ಕ್ವಿಂಟಲ್ ಕಟ್ ಮಾಡುತ್ತೆ ಸರ್?
ನಾವು Silage ಮಾಡುವಾಗ ಒಂದು ದಿನಕ್ಕೆ ಭಾಳ ಮಾಡ್ತೀವಿ, ಕೆಪಾಸಿಟಿ ಭಾಳ ಇದೆ ಅದು.
ಹಾಂ ಹಾಂ
ನಮ್ಗೆ ಎಷ್ಟು ಯೂಸ್ ಆಗುತ್ತೆ, ಮಿಷನ್ ದೊಡ್ಡದಿರೋದ್ರಿಂದ ಕೆಲಸ ಬೇಗ ಆಗುತ್ತೆ. ಈಗ ಎಲ್ಲ half H P one H P ಬಂದವೆ, ಅವು ಅಷ್ಟೊಂದು ಸ್ವಲ್ಪ ಹೆಚ್ಚಿಗೆ ಹಾಕಿದರೆ ಲೋಡು ಟೈಮ್ ತೊಗೊಳುತ್ತೆ.
ಹಾಂ
ಇದು ಅಂದ್ರೆ ದೊಡ್ಡ ಪ್ರಮಾಣ ಡೈರಿ ಇದ್ದವರಿಗೆ ಮಾಡಕ್ಕೆ ಪರವಾಗಿಲ್ಲ.
ಸರ್ ಟೋಟಲ್ ಎಷ್ಟು ಹಸುಗಳು, ಎಮ್ಮೆಗಳು ಮತ್ತೆ ಆ ಕುರಿ ಆಡುಗಳು ಇದಾವೆ ಸರ್?
ನಮ್ಮಲ್ಲಿ ಸರಿ ಒಟ್ಟು ಟೋಟಲಾಗಿ ಏಳ್ನೂರ ಹತ್ತು ಇದಾವೆ ಸರ್. ಈಗ ಎಮ್ಮೆ ಇದ್ದಾವೆ, ಆಕಳುಗಳಿದ್ದಾವೆ, ಆಮೇಲೆ ಎಮ್ಮೆಯಲ್ಲಿ ನಾಲ್ಕು ಜಾತಿ ಎಮ್ಮೆ ಇದ್ದಾವೆ, ಆಕಳಲ್ಲಿ ಐದು ಜಾತಿ ಇದ್ದಾವೆ. ಆಮೇಲೆ ಎಮ್ಮೆಯಲ್ಲಿ ಜ ಮುರಾ ಇದೆ, ಜಫ್ರಾಬಾದಿ ಇದೆ, ಆಮೇಲೆ ಧಾರವಾಡ ಇದೆ, ಶ್ರುತಿ ಇದೆ. ಇವು ನಾಲ್ಕು ಜಾತಿ ಎಮ್ಮೆ ಇದ್ದಾವೆ. ಆಕಳದಲ್ಲಿ ಜೆರ್ಸಿ ಇದೆ, ಎಚ್ ಎಫ್ ಇದೆ, ತಾರ್ಪರ್ಕರ್ ಇದೆ, ಆಮೇಲೆ ಗೀರ್ ಇದೆ.
ಸರ್, ಇವತ್ತಿನ ದಿವಸ ಯುವಕರು ಭಾಳಷ್ಟು ಹೊರಗಡೆ ಹೋಗಿದ್ದಾರೆ ಕೆಲಸಕ್ಕೆ. ಬೆಂಗಳೂರು ಆಗಿರ್ಬೋದು, ಮುಂಬೈ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು. ಹೋಗಿ ಮೂರು ವರ್ಷ ಕೆಲಸ ಮಾಡಿಬಿಟ್ಟು ನಾನು ಮತ್ತೆ ರೈತ ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿರಲ್ಲ. ಇಲ್ಲಿ ಬಂದರೆ ನೀವು ಪ್ರತಿಯೊಂದು ತಿಳಿಸ್ಕೊಡ್ತೀರಾ ಸರ್?
ಅವಶ್ಯವಾಗಿ ತಿಳಿಸ್ಕೊಡ್ತೇವೆ. ನಮಗೆ ಎಷ್ಟಿದೆ, ಅವ್ರದ್ದು ಏನು ಡೌಟ್ಸ್ ಇದಾವೆ ಕೇಳಿದರೆ ಅದಕ್ಕೆಲ್ಲ ನಮ್ಗೆ ನಮಗೇನು ಗೊತ್ತಿದೆ ಎಲ್ಲ ತಿಳಿಸ್ಕೊಡ್ತೇವೆ.
ಹಾಂ
ಅಕಸ್ಮಾತಿಗೆ ಅವ್ರು ಕೇಳಿದ್ದಕ್ಕೆ ನಮ್ಮ ಕಡೆನೂ ಉತ್ತರ ಇಲ್ಲ ಅಂದರೆ ನಮ್ಮ ಮೇಲಿನ ಅಧಿಕಾರಿಗಳ ಮುಖಾಂತರ ತಿಳಿಸಿ ಮತ್ತೆ ಅವ್ರಿಗೆ ತಿಳಿಸೋದಕ್ಕೆ ವಿಚಾರ ವ್ಯವಸ್ಥೆ ಮಾಡ್ತೀವಿ. ಇಲ್ಲ ನಮ್ಮ ಸರು ತಿಳಿಸ್ಕೊಡ್ತಾರೆ.
ಸರ್, ಹೊರಗಡೆಯಿಂದ ಜನ ಬಂದರೆ ನಿಮ್ಮ ಹತ್ರ ತಿಳ್ಕೊಳಕ್ಕೆ ಯಾವತ್ತು ಬಂದರೆ ಚೆನ್ನಾಗಿ ಸರ್?
ಇಲ್ಲ ಡ್ಯೂಟಿ ಟೈಮಲ್ಲಿ ಯಾವಾಗ ಬಂದರೂ ಬರ್ತಾರೆ ಸರ್.
ಬರ್ತಾರೆ.
ಬರ್ತಾರೆ,
ಗೌರ್ಮೆಂಟ್ ರಜಾ ಒಂದು ದಿವಸ ಬಿಟ್ಟು ಯಾವಾಗ ಬಂದರೂ ನಡೀತಾರೆ.
ಯಾವಾಗ ಬಂದರೂ ಇರ್ತಾರೆ ಸರ್. ನಮ್ಮ ಆಫೀಸರ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಎಲ್ಲ ನೀವು ಮಾಹಿತಿ ಕೊಡ್ತಾರೆ.
ಓಕೆ ಸರ್, ಧನ್ಯವಾದ.
ನಮಸ್ಕಾರ ಸರ್.